ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕು ಶ್ರೀ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಕರ್ನಾಟಕ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಜನಪ್ರಿಯ ಶಾಸಕರು ಆದ ಬಾಬಾ ಸಾಹೇಬರ ಪಾಟೀಲ್ ಹಾಗೂ ಶಂಕರ ಹೋಳಿ ಫಕೀರಪ್ಪ ಶಂಕರಣ್ಣವರ್ ಶಿವನಗೌಡರು ಪಾಟೀಲ ಮಾತನಾಡಿದ್ದಾರೆ. ಎಲ್ಲ ಪಕ್ಷದವರು ಕೂಡಿ ಚುನಾವಣೆ ಪ್ರಚಾರ ಕೈಗೊಂಡಿದ್ದಾರೆ.
ಹೆಸರು ಹೇಳ್ರಿ.
ಫಕ್ಕೀರಪ್ಪ ಸಕ್ಕರೆಣ್ಣ. ಇವತ್ತು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ನಿಮಿತ್ತವಾಗಿ ಇವತ್ತು ಎಂ ಕೆ ಹುಬ್ಬಳ್ಳಿಯಲ್ಲಿ ಪ್ರಚಾರವನ್ನು ಮನೆ ಮನೆಯಾಗಿ ಹಮ್ಮಿಕೊಂಡಿದ್ದು, ಇವತ್ತು ಈ ಫ್ಯಾಕ್ಟ್ರಿ ಉಳಿವಿಗಾಗಿ ನಾವು ಎಲ್ಲ ಈ ಒಂದು ಪ್ರಚಾರವನ್ನು ಕೈಗೊಂಡಿದ್ದೇವೆ. ಇವತ್ತು ಇದು ಮಲಪ್ರಭಾ sugar factory ಅಂದ್ರೆ ಇಡೀ ನಮ್ಮ ರಾಜ್ಯದಾಗ ಪ್ರಥಮ ಸ್ಥಾನ ಪಡೆದಂಥ ಫ್ಯಾಕ್ಟ್ರಿ. ಇವತ್ತಿದು ನಮ್ಮ ಹಿರಿಯರ ಚಕಡಿಲೇನೋ ಹೊತ್ಕೊಂಡು ಹೋಗಿ ಬೆಳೆಸಿದಂಥ ಫ್ಯಾಕ್ಟ್ರಿ ಐತಿ. ಈ ಫ್ಯಾಕ್ಟ್ರಿ ಇವತ್ತಿಗೆ ಐವತ್ತೈದು ಅರವತ್ತು ವರ್ಷ ಸಮೀಪ ಆಯ್ತು. ಇವತ್ತಿನ ಈ ನಮ್ಮ ಸುತ್ತಮುತ್ತ ಭಾಗದಾಗ ನಾವು ಏನಾರ ದುಡ್ಡು ಕಂಡಿದ್ದಾದ್ರೆ ಇದೇ ಫ್ಯಾಕ್ಟ್ರಿಯಿಂದನೂ ನಾವು ದುಡ್ಡು ಕಂಡಿದ್ದೆವು. ಇವತ್ತು ಈ ಫ್ಯಾಕ್ಟ್ರಿಗೆ ಏನೋ ಯಾರು ಕಂಡುತ್ತೇನೋ ಒಟ್ಟು ಅವಾಗಿಂದ ನಮ್ಮ ಫ್ಯಾಕ್ಟ್ರಿ ಭಾಳ ಇಳಿಮುಖದಾಗ ಬರೋದೈತಿ. ಅದಕ್ಕೆ ಇವತ್ತು ಈ ಫ್ಯಾಕ್ಟ್ರಿಯನ್ನು ಉಳ್ಸೋಕ್ಕೆ ನಮ್ಮ ಕ್ಷೇತ್ರದ ಬಾಬಾ ಸಾಹೇಬ್ ಪಾಟೀಲರು ಹಾಗೂ ಖಾನಾಪುರ ಕ್ಷೇತ್ರದ ಹಲಗೇಕರ್ ಅವರು ಹಾಗೂ ಮತ್ತು ಚನ್ನರಾಜ್ ಹಿಟ್ಟಿಹೊಳಿ ಅವರು, ವಿಧಾನ ಪರಿಷತ್ ಸದಸ್ಯರು, ಇವರೆಲ್ಲರೂ ಕೂಡ್ಕೊಂಡ ಈ ಫ್ಯಾಕ್ಟ್ರಿಯನ್ನು ಇವತ್ತು ಮುಳುಗಿ ಹೋಗಿ ಕೈ ಬಿಡಬಾರ್ದಪ್ಪ ಅನ್ನೋ ಉದ್ದೇಶಕ್ಕೆ ಇದನ್ನು ಫ್ಯಾಕ್ಟ್ರಿ ನಾವು ಬೆಳೆಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡ ನಮ್ಮ ಎಲ್ಲ ಜನರನ್ನ ಕ್ಯಾಂಡಿಡೇಟ್ಗಳು ಕರೆದ ಚಲೋ ಚಲೋ ಒಳ್ಳೆಯ ಅಭ್ಯರ್ಥಿಗಳನ್ನ ಹಾಕಿದಾರು. ಅದಕ್ಕೆ ಈ ಫ್ಯಾಕ್ಟ್ರಿ ಒಳಗೆ ನಮಗೇನಪ್ಪ ಬೇಕಾಗಿತ್ತು ಅಂದ್ರೆ ಇವತ್ತು ಈ ಫ್ಯಾಕ್ಟ್ರಿ ಉಳಿಬೇಕಾಗೈತಿ. ಯಾಕಂದ್ರೆ ಪ್ರತಿ ವರ್ಷ ಇಲ್ಲಿ ನಮ್ಗೆ ಸರಿಯಾದ ರೀತಿ ರೈತರಿಗೆ ಬಿಲ್ಲ ಗ್ಯಾಂಗ ಸಿಗದಕ್ಕೆ ಕ್ರಷಿಂಗ್ ಕಡಿಮೆ ಆಕ್ಕೊಂತ ಬಂತ ಬರಾಂತಲೇ ಅಂದ್ರೆ ಈ ಫ್ಯಾಕ್ಟ್ರಿ ಪರಿಸ್ಥಿತಿ ಏನಾಕತಿ, ಮುಂದೆ ಹಿಂಗೆ ಬಿಟ್ರೆ ಮುಂದಿನ ದಿನಮಾನದ ಇದಾಗಿ ಹಾಳಾಕತ್ತ ಅನ್ನೋ ಉದ್ದೇಶ ಇಟ್ಕೊಂಡ ಅವ್ರ ಅಪ್ಪತ್ ಬಂದವರಾಗೆ ಈ ಫ್ಯಾಕ್ಟ್ರಿ ಮ್ಯಾಗ ಕರುಣೆ ತೋರಿಕಾರ ಈ ಫ್ಯಾಕ್ಟ್ರಿ ಉಳಿಸ್ಲಿಕ್ಕೆ ಅವ್ರು ಮೂರು ಮಂದಿ ಶ್ರಮ ಪಟ್ಟಾರು. ಇದ್ರ ಉಸ್ತುವಾರಿಯಾಗಿ ನಮ್ಮ ಹೆಬ್ಬಾಳ್ಕರ್ ಬಾಯಿ ಅವರು ಇದಕ್ಕೆಲ್ಲ ಸಪೋರ್ಟ್ ಮಾಡತ್ತಾರು. ಅದಕ್ಕೆ ನಾ ಇಡೀ ನಮ್ಮ ಈ ಫ್ಯಾಕ್ಟ್ರಿ ಸೇರಿದವ್ರಿಗೆ ರೈತ ಬಂಧುಗಳಿಗೆ ಏನು ತಿಳಿಸ್ತಾನಂದ್ರೆ ಈ ಮೂಲಕ ಈ ಫ್ಯಾಕ್ಟ್ರಿ ನಾವು ಈ ಸರ್ತಿ ಚೈನ್ ಸಪೋರ್ಟ್ ಮಾಡಿ ಆಯಿಸ್ತಂದ್ರೆ ಮುಂದಿನ ದಿನಮಾನದಾಗ ನಾವು ಹೆಂಗೆ ಈ ಫ್ಯಾಕ್ಟ್ರಿಯಿಂದ ಬೆಳೀರ್ವಿ ಊಟ ಮಾಡಿ.
ಈಗ ನಮ್ಮ ಚಾನಲ್ನ ನಾವು ಸಮೀಕ್ಷೆ ಮಾಡ್ಯಾವ್ರ ಸರ್.
ಹೌದು
ಇದೊಂದು ವಿಶೇಷವಾದ ನಮ್ಗೆ ಕಿತ್ತೂರು ನಾಡೊಳಗೆ ಕಿತ್ತೂರು ಚೆನ್ನಮ್ಮ ಹುಟ್ಟಿದಂಥ ಒಂದು ಇದ್ರೊಳಗೆ ನೀವು ಜಾತ್ಯತೀತವಾಗಿ ಏನು ಮಾಡತ್ತಿರಲ್ಲ, ಅದೊಂದು ಭಾಳ ಖುಷಿ ಆಗೈತೆ ನಮಗೆ.
ಹೌದು ಹೌದು.
ಇದೇ ರೀತಿ ನೀವು ಮುಂದೆ ನಡ್ಸ್ಕೊಂತ ಹೋಗ್ಬೇಕಲ್ಲ.
ಮುಂದೆ ಈ ನೋಡ್ರಿ ಫ್ಯಾಕ್ಟ್ರಿ ರಾಜಕಾರಣ ಒಳಗೆ ಇದ್ರೊಳಗೆ ರಾಜಕಾರಣ ಹಾಕೋದಿಲ್ಲ. ಪ್ರತಿ ರೈತರ ಆಸ್ತಿ ಐತಿ ಅದು. ಅದಕ್ಕೆ ನಾವು ಇದ್ರಾಗ ಜಾತ್ಯತೀತ ಒಟ್ಟ ಮಾಡೋದಿಲ್ಲ. ಯಾರೇ ಇರಲಿ ಅವ್ರ ಈ ಫ್ಯಾಕ್ಟ್ರಿ ಒಳಗೆ ತೊಗೊಂಡ ಯಾವುದೋ ವಿಷಯ ಬರಲಿ.
ಅಲ್ಲ, ನೀವು ಈಗ ಹೇಳ್ತೀರಿ, ನಾಳೆ ಅಧಿಕಾರಗಳು ಬಂದಾಗ ನೀವು ನೀವು ಒಳ್ಳೆ ಇಟ್ರ ರೈತರಿಗೆ ಪೆಟ್ಟು ಬೀಳ್ತೈತಲ್ಲ. ಅವಾಗ ಎಲ್ಲ ರೈತರು ನಮ್ಮವ್ರನ್ನ, ನೀವು ನಮ್ಮವ್ರ, ಅವರು ಎಲ್ಲರೂ ನಮ್ಮ ಹಿಂದೆ ಇರ.
ಇಲ್ಲ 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 ನೋಡ್ರಿ ನೋಡ್ರಿ sugar factory
ನೀವು ಬದಲು ಮಾಡಿದಾರ ಪೆಟ್ಟು ಬೀಳೋದು ಯಾರಿಗೆ?
ಅಲ್ರಿ
ಈಗ ನೀವೆಲ್ಲ ಕೂಡಿ ಮಾಡತ್ತೀರಿ, ಈಗ ಒಳ್ಳೆ ಕೆಲಸ ಅದ.
ಹ್ಞೂ
ಈ ಥರ ನೀವು ಮುಂದೆ ನಡ್ಸ್ಕೊಂತ ಹೋಗ್ಬೇಕಲ್ಲ.
ಈ ಥರ ಅಂತೇಳಿ ನಡ್ಸ್ಕೊಂತ ಬಂಡ್ಯಾಮ ಸಾಕ್ಷಿಯಾಗಿ ಅಣಿ ಮಾಡಿದೆವು ನಾವು.
ಹಾಂ.
ಈ ಫ್ಯಾಕ್ಟ್ರಿ ವಿಷಯದೊಳಗೆ ಯಾವುದೇ ತಾರತಮ್ಯ ಒಟ್ಟ ಮಾಡೋದಿಲ್ಲ, ಅಂಥ ಪರಿಸ್ಥಿತಿ ಬಂದು ಬಿಡೋದಿಲ್ಲ. ನಾವು ಹೊರಗಿನ ರಾಜಕಾರಣ ಬೇರೆ, ಈ ಫ್ಯಾಕ್ಟ್ರಿ ವಿಷಯದಾಗ ರಾಜಕಾರಣ ಬೇರೆ.
ಹ್ಞೂ
ಆ ಉದ್ದೇಶದಿಂದ ಇಟ್ಕೊಂಡು ನಾವು ಪ್ರತಿಯೊಬ್ಬರು ತೊಗೊಂಡು ಈ ಕೆಲಸ ಮಾಡ್ಕೊಂತಿದ್ದೆವು.
ಹ್ಞೂ
ಇದು ಸತ್ಸಿದ್ಧ ನಾವು ಇದ್ರ ಮ್ಯಾಗ ಎಲ್ಲರೂ ಬಂಡಾಮನ ಮ್ಯಾಗ ಅಣಿ ಮಾಡಿ ಹೇಳಿದೆವು ನಾವು. ಫ್ಯಾಕ್ಟ್ರಿ ವಿಷಯ ಬಂದಾಗ ಯಾವುದೇ ತಾರತಮ್ಯ ಮಾಡೋದಿಲ್ಲ ನಾವು. ಬಿಲ್ ಕೊಡೋದು ಹಿಡ್ಕೊಂಡ ಸಕ್ರೆ ಕೊಡೋದು, ಕಬ್ಬು ಹಚ್ಕೋದು, ಗ್ಯಾಂಗ್ ಕೊಡೋದು, ಅದನ್ನ ಮುಲಾಜಿಲ್ದ ನಮ್ಮನ್ನ ಬಂದು ಬೇಕಾದಾರ ಬೇಕಾದ ಕೇಳಿ, ಇದು ನೀವು ಬೇಕಾದಾಗ ಕೇಳಿರೋ ಮತ್ತೆ ಹೊಳ್ಳಿ ಬಂದು ಉತ್ತರ ಕೊಡ್ತೇವೆ ನಾವು ಇದಕ್ಕೆ. ಇದನ್ನ ಹೊಳ್ಳಿ ನೀವು ಹೆಂಗ್ಯಾಕೆ ಮಾಡತ್ತಾರ ಅಂತ ಕೇಳ್ದಂಗೆ ನಡ್ಕೋತೇವ್ರಿ ನಾವು.
ಹ್ಞೂ ಆಯ್ತು.
ಎಂ ಕೆ ಹುಬ್ಬಳ್ಳಿಯಲ್ಲಿ ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಪ್ರಚಾರಾರ್ಥವಾಗಿ ಇವತ್ತು ನಾವು ಎಲ್ಲ ಕ್ಯಾಂಡಿಡೇಟ್ಗಳು ಮತ್ತು ನಮ್ಮ ಎಲ್ಲ ರೈತ ಬಾಂಧವರು ಕೂಡ್ಕೊಂಡು ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಈ ಎಂ ಕೆ ಹುಬ್ಬಳ್ಳಿ ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆಯ ಆ, ಚುನಾವಣೆ ಚುನಾವಣೆ ಸಂದರ್ಭದೊಳಗೆ ಅನೇಕರು ಅನೇಕ ರೀತಿಯಾದಂಥ ಒಂದು ಟೀಕೆ ಟಿಪ್ಪಣಿಗಳನ್ನು ಮಾಡತ್ತಾರೋ. ಆ ಯಾವುದೇ ಒಂದು ಟೀಕೆ ಟಿಪ್ಪಣಿಗಳನ್ನು ನೀವು ತಲೆಗೆ ಹಾಕೋದ್ಲೆ ಚಂದ್ರಾಜನ್ನ ಹಟ್ಟಿಹೊಳಿ ಅವರು ಮತ್ತು ಬಾಬಾ ಸಾಹೇಬಣ್ಣ ಪಾಟೀಲ್ರವರು ಹಾಗೂ ಖಾನಾಪುರದ ಹಲಗೇಕರ್ ಸಾಹೇಬರು ಇವ್ರ ಮ್ಯಾಗ ವಿಶ್ವಾಸವನ್ನು ಇಟ್ಟ ತಾವೆಲ್ಲರೂ ನಮ್ಮ ಹದಿನೈದು ಮಂದಿ ಮತದಾರರಿಗೆ ಆ, ಒಂದು ಮತಗಳನ್ನು ಹಾಕಿ ಕೊಟ್ಟ ನಮ್ಮನ್ನು ಪ್ರಾಮಾಣಿಕವಾದಂಥ ಸೇವೆಯನ್ನು ಮಾಡಲು ಅನುಕೂಲ ಮಾಡಿಕೊಡ್ಬೇಕು.
Four minutes.
ಯಾಕಪ್ಪ ಅಂತಂದ್ರೆ ಈ ಒಂದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಈ ಭಾಗದ ಒಂದು ಅನ್ನದಾತವಾಗಿ ಅನೇಕ ವರ್ಷಗಳ ಕಾಲ ತನ್ನ ಕೆಲಸವನ್ನು ಮಾಡೈತಿ. ಅದಕ್ಕೆ ಈ ಅನ್ನ ಅನ್ನವನ್ನು ಕೊಡುವಂಥ ಒಂದು ಒಂದು ತಾಯಿಯನ್ನು ನಾವು ಇವತ್ತು ಉಳಿಸ್ಕೋಬೇಕಾಗೈತಿ. ಅದ್ರ ಸಂಬಂಧ ಎಲ್ಲ ಹಿರಿಯ ಎಲ್ಲ ಹಿರಿಯರು ಮತ್ತು ನಮ್ಮ ನಾಯಕರು ಕೂಡ್ಕೊಂಡ ಈ ಒಂದು ಉ- ಉಳಿವಿಗಾಗಿ ತಮ್ಮ ಆ, ಎಲ್ಲ ಶಕ್ತಿಯನ್ನು ಹಾಕ್ತಾವಂತ ನಮ್ಗೆಲ್ಲರಿಗೂ ಮಾತು ಕೊಟ್ಟಾರ. ಮತ್ತು ಈಗ ಈಗಾಗಲೇ ನಮ್ಮ ಚಂದ್ರಾಜನ ಹಟ್ಟಿಹೊಳಿ ಅವರು ಆ, ಸುಮಾರು ಮೂರು ನೂರು ಗ್ಯಾಂಗ್ಗಳನ್ನು ಈ ಫ್ಯಾಕ್ಟ್ರಿಗೆ ವ್ಯವಸ್ಥೆಯನ್ನು ಮಾಡಿದರು ಮತ್ತು ಅನೇಕ ಈಗಾಗಲೇ ಅವರು ನಮ್ಮ ಫ್ಯಾಕ್ಟ್ರಿಗೆ ಹಣದ ಸಹಾಯವನ್ನು ಮಾಡಿದರು. ಅದಕ್ಕೆ ಈ ಈ ಒಂದು ಫ್ಯಾಕ್ಟ್ರಿಯನ್ನು ಉಳಿಸ್ಬೇಕಾದ್ರೆ ನಮ್ಮ.